U plus ಟಿವಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ನಾನು ತೇಜಸ್ವಿನಿ ಕೋಟ್ಯಾನ್. ಇಲ್ಲೋರ್ವ ದಂಪತಿ ಕಳೆದ 25 ವರ್ಷಗಳಿಂದ ಸಾವಿರಾರು ಜನರ ಹಲ್ಲು ಹುಳವನ್ನ ತೆಗೆದು ಗುಣಮುಖರನ್ನಾಗಿಸಿದ್ದಾರೆ. ಇವರ ಕಥೆಯನ್ನ ಕೇಳಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಉಡುಪಿ ಜಿಲ್ಲೆಯ ಬನ್ನಾಡಿಯವರಾದ ಈ ದಂಪತಿಗಳು ಕಳೆದ 25 ವರ್ಷಗಳಿಂದ ಸಾವಿರಾರು ಜನರಿಗೆ ಕೇವಲ ಗಿಡಮೂಲಿಕೆಯಿಂದ ಹಲ್ಲು ಹುಳು ಹೊರತೆಗೆದು ಗುಣಮುಖರನ್ನಾಗಿಸಿದ್ದಾರೆ.
ನೀವು ಇಲ್ಲಿ ಬಾಲ್ಯದಿಂದಲೇ ಇಲ್ಲಿ ಹುಟ್ಟಿ ಬೆಳೆದವರ?
ಅಲ್ಲ, ನಮ್ಮನೆ ದೂರ ಉಂಟು, ಇವಳು ಮನೆ ಇಲ್ಲೇ ಬಾಲ್ಯದಿಂದ.
ಓಕೆ ಓಕೆ.
ಹೌದು,
ಹುಟ್ಟಿ ಬಂದದ್ದು, ಹುಟ್ಟೋದಿಲ್ಲ ನಾನು.
ಈಗ ನೀವೊಂದಷ್ಟು ತುಂಬಾ ಪ್ರಚಾರದಲ್ಲಿದ್ದೀರಾ. ಹಲ್ಲು ನೋವಿಗೆ ಮದ್ದು ಕೊಡ್ತಿದ್ದೀರಾ.
ಮದ್ದು ಕೊಡೋದು.
ಇದು ಎಷ್ಟು ವರ್ಷದಿಂದ?
ಅದಂದ್ರೆ ನಮ್ಮ ಪೂರ್ವ ಕಾಲದಿಂದ ಇದ್ದದ್ದು.
ಹೆಚ್ಚು ಕಡಿಮೆ ಒಂದು 300 ವರ್ಷ ಆಗ್ಬೋದು.
ನಮ್ಮ ಪಿಜ್ಜಿ.
ನಿಮ್ಮ ಮೂರು ತಲೆಮಾರಿಂದ.
ಹೌದು ಹೌದೌದು.
ಮೂರು ತಲೆಮಾರಿಂದ ಬಂತು.
ಇವಳು ಪಿಜ್ಜಿ
ಓಕೆ.
ಪಿಜ್ಜಿ ಆದ್ರ ಮೇಲೆ ಅಜ್ಜಿ, ಅಜ್ಜಿ ಆದ್ರ ಮೇಲೆ ನಮ್ಮ ಅಮ್ಮ, ಅಮ್ಮ ಆದ್ರ ಮೇಲೆ ನಾನು.
ತಾಯಿ ಫೋಟೋ ಎಲ್ಲ ಉಂಟಲ್ಲಿ.
ಈಗ ಯಾವ ರೀತಿ ರೆಸ್ಪಾನ್ಸ್ ಇದೆ? ಜನ ಯಾವ ರೀತಿ ನಿಮ್ಮನ್ನು ಹುಡುಕಿಕೊಂಡು ಬರ್ತಿದ್ದಾರೆ?
ಅಂದ್ರೆ ಅವರು ನಾವಂದ್ರೆ ಮುದ್ದು ಹಾಕ್ತಾರಂದ್ರೆ ಒಬ್ಬರೊಬ್ಬರಿಗೆ ಹಿಂಗೆ ಇದು ಮಾಡಿ ಈಗ ಫೋನ್ ಕೊಂಡ್ಕೊಂಡು ಬರ್ತಾರೆ.
ಕಿವಿಗೆ ಮುದ್ದು ಹಾಕುದು, ಅದರಲ್ಲೇ ಹುಳ ಬರ್ತದೆ.
ಮುದ್ದು ಹಾಕುದಂದ್ರೆ ಹಾ.
ಆ ಎಲೆ ಉಂಟಲ್ಲ, ಆ ಎಲೆ ಉಂಟಲ್ಲ, ಎಲೆಯಲ್ಲಿ ಬರ್ತದೆ.
ಬರುತ್ತೆ.
ಹೌದು, ಅದು ಫೋಟೋ ಎಲ್ಲ ತಗೊಂಡು ಹೋಗಿದ್ದಾರೆ.
ಜನರಿಗೆ ಒಂದು ಕನ್ಫ್ಯೂಸ್ ಇದೆ, ಅಲ್ಲಿಗೂ ಕಿವಿಗೂ ಏನ್ ಸಂಬಂಧ?
ಹೌದೌದು,
ನೀವು ಕಿವಿಗೆ ಮದ್ದು ಹಾಕಿದಾಗ ಅಲ್ಲಿಂದ ಅಲ್ಲಿನ
ಅಂದ್ರೆ ಅದು ಎಲ್ಲ ಒಂದು ಲಿಂಕ್ ಉಂಟು ಅದು.
ಅದು ಲಿಂಕ್ ಅಲ್ಲೂ ಕಿವಿಗೆ ಲಿಂಕ್.
ಓಕೆ.
ಈ ಹಲ್ಲಿಗೂ ಅದಕ್ಕೂ ಕಿವಿಗೆ ಲಿಂಕ್ ಉಂಟು.
ಹಾ.
ಹೌದೌದು,
ಈಗ ಒಮ್ಮೆ ನೀವು ಮದ್ದು ಕೊಟ್ರೆ ಮತ್ತೆ ಅವರು ನೆಕ್ಸ್ಟ್ ಅದು ಬರುದೇ ಇಲ್ವಾ?
ಕೆಲವರಿಗೆ ಹೋಗೇ ಹೋಗುದು.
ಹೋಗೇ ಹೋಗ್ತದೆ. ನನ್ನ ಮಗನಿಗೆ ಹೋಗಿದೆ, ಕಿರಿ ಮಗ 4 ವರ್ಷದಲ್ಲಿ ಹಾಕದ್ದು. ಹಾಗೆ ಅವನಿಗೆ 27ನೇ ವರ್ಷ, ಬಂದೇ ಇಲ್ಲ. ಮತ್ತೆ ಯಾರಿಗೂ ಗೊತ್ತಿಲ್ಲ ನನಗೆ.
ಕೆಲವರು ಇಲ್ಲೇ ಒಬ್ರು 10 ವರ್ಷ ಆಯ್ತು ನಾನು ಹಾಕಿ, ಅವ್ರಿಗೆ ಮತ್ತೆ ಬರ್ಲೇ ಇಲ್ಲ.
ಹೋಗಿ ಹೋಗುತ್ತೆ.
ಅವ್ರು ತುಂಬಾ ಜನ ಕಳ್ಸಿ ಕೊಟ್ರು ಇಲ್ಲೇ ಉಪ್ಲಡಿ ಅಂತ. ಹಾ, ಹೌದು.
ಈಗ ಮದ್ದು ಕೊಡ್ತಾ ಇರೋದು ನೀವು ಅಲ್ವಾ?
ಹೌದು
ನಿಮ್ಮ ಅಜ್ಜಿ, ನಿಮ್ಮ ತಾಯಿ, ಅಜ್ಜಿ ಇವರ ಒಂದು ಬಳುವಳಿಯಿಂದ ಬರ್ತಾ ಇದೆ.
ಹಾ, ಬಂದದ್ದು. ಹಾ,
ಹೌದೌದು.
ಈಗ ನಿಮ್ಮ ಬಾಲ್ಯದ ಜೀವನ ಹೇಗಿತ್ತು?
ಬಾಲ್ಯದ ಜೀವನ
ಸಣ್ಣವರಿದ್ದಾಗ ಹೇಗಿದ್ರಿ? ಹೇಗೆ ಕಷ್ಟ ಇತ್ತಾ?
ಸಣ್ಣವ್ರ ಇಪ್ಪತ್ತಿಗೆ ನಮ್ಗೆ ಅಂದ್ರೆ ಅಮ್ಮನಿದೆ ಕಡಿಕೆ ನೆರೆದ್ರ ಮೇಲೆ ಮದಿ ಆದ್ರ ಮೇಲೆ ಅದೇ ಅಂದ್ರೆ ಕಷ್ಟದಾಗೆ ಬೆಳ್ದದ್ ನಾವು. ಹೌದು, ಕಷ್ಟದಾಗೆ ಬೆಳೆದು.
ಈಗ ಈ ಮದ್ದಿಗೆ ನೀವೇನಾದ್ರೂ ಚಾರ್ಜ್ ಏನಾದ್ರೂ ಮಾಡ್ತೀರಾ?
ಅಂದ್ರೆ ಬಂದರು ನಂಗೆ ಎಷ್ಟು ಅಂದ್ರೆ ನಾನು ಹೇಳುದಿಲ್ಲ, ಕೊಟ್ಟರ್ ತಗೊಂಡು.
ಕೆಲವರು ಎಷ್ಟು ಕೊಡ್ತಾರೆ.
ಓಕೆ.
ಹಾ, ಕೊಟ್ಟ ತಕಂತ 10 ರೂಪಾಯಿ ಕೊಟ್ಟು, 10 ರೂಪಾಯಿ ಕೊಟ್ಟು ತಕಂತೀವಿ.
50 ಕೊಟ್ಟರು ತಗೊಳ್ತೇವೆ, 500 ರೂಪಾಯಿ ಕೊಟ್ಟರು ತಗೊಳ್ತೇವೆ. ಹೌದೌದು, ಇಲ್ಲಿನವರು ಮಾತ್ರ ಆ ಗಂಡು ಬೇಡ, 10 15 ರೂಪಾಯಿ ಕೊಡ್ತಾರೆ ಅದಕ್ಕೆ.
ಹಾ ಹಾ ಹಾ.
ಹೌದೌದು,
ನಾನು ಇಂತಿಷ್ಟು ಅಂತ ಹೇಳುದಿಲ್ಲ, ಕೊಟ್ಟು ತಕಂತಿ ಅಷ್ಟೇ.
ಹಿಂದಿ ಹೇಳುದಿಲ್ಲ ನಾವು. ಇವತ್ತು 4
ಆ ಕೊಡ್ದಿರು ನಂಗೆ ಬೇಜಾರಿಲ್ಲ, ಅವ್ರಿಗೆ ಗುಣ ಆದ್ರೆ ಸಾಕು.
ಗುಣ ಆದ್ರೂ ಸಾಕು, ನಾವು ಬೇಡ್ಕೊಳ್ಳೋದು ಅವ್ರನ್ನ, ಅಲ್ಲಿ ಕೂತವ್ರನ್ನ ಬೇಡ್ಕೊಳ್ಳೋದು.
ಹಾ ಅದೇ. ಹಾ ಹಾ
ನೀವೀಗ 3 ತಲೆಮಾರುಗಳಿಂದ ನೀವು ಮಾಡ್ತಾ ಬಂದಿದ್ದೀರಿ. ಈಗ ನೆಕ್ಸ್ಟಿನ ಜನರೇಷನ್ಗೆ ಯಾರಿಗಾದ್ರೂ ಕಲಿಸಿ ಕೊಟ್ಟಿದ್ದೀರಾ?
ಮಾಡ್ತಾ ಬಂದು ಹಾ ಕಲ್ಸಿ ಕೊಡಿಲ್ಲ ನಾನು ಯಾರಿಗೂ. ನನ್ನ ಅಮ್ಮ ನಂಗೆ ಕಲ್ಸುದು ಇಲ್ಲ, ನಮ್ಮನ್ ಬೆನ್ನಾರ್ ನಾನು ಹೋದ್ನೆ, ಹೋಗಿ ಕಲ್ತದ್ದು.
ಅಮ್ಮನ ಹಿಂದ್ಗಡೆ ಹೋಗಿ ಅವಳು ಕಲ್ತದ್ದು, ಏನೇನು ಎಲೆ ತಗೊಳ್ತಾಳೆ ಇವಳು ಅಂತ.
ಅಂದ್ರೆ ಅವ್ರು ಹೇಳ್ರೆ, ಅಂದ್ರೆ ಅವ್ರು ಹೇಳ್ರೆ ಅದು ನಡುದಿಲ್ಲಂತೆ, ನಂಗೆ ಹೇಳಲಿಲ್ಲ ಅವರು. ನಾನು ಅವ್ರ ಬೆನ್ನಾರು ಹೋಗಿ ನೋಡ್ಕೊಳ್ಳೋದು.
ಎಷ್ಟು ಜನ ಮಕ್ಕಳು?
ನನಗೆ ದೇವ್ರು ಕೊಟ್ಟರು 5 ಜನ, 4 ಗಂಡು ಒಂದು ಹೆಣ್ಣು.
ಓಕೆ, ಏನ್ ಮಾಡ್ತಿದ್ದಾರೆ ಮಕ್ಕಳೆಲ್ಲ?
ಮಕ್ಕಳೆಲ್ಲ ಅಂದ್ರೆ ಒಬ್ಬ ಒಂದು ಸಣ್ಣ ಅಂಗಡಿ ಹಾಕೊಂಡಿದ್ದ ಬೆಂಗಳೂರಲ್ಲಿ, ಮತ್ತೆಲ್ಲ ಬೇರೆ ಬೇರೆ ಕೆಲಸದಲ್ಲಿದ್ದು. ಹಾ
ಈಗ ನಿಮ್ಗೆ ಈ ಮದ್ದು ಕೊಡುವುದೇ ಜೀವನ ಅಂದ್ರೆ ಇದೇನಾ, ಅಲ್ಲ ಬೇರೆ ಏನಾದ್ರೂ ನಿಮ್ಮ ಕಸುಬು ಆ ತರ ಕೆಲಸ ಮಾಡ್ತೀರಾ?
ಮತ್ತು ಮೊದಲು ಮಾಡ್ತಿದ್ದೆ, ಈಗ ನಂಗೆ ಮಾಡೋಕ್ಕಾಗ್ತಿಲ್ಲ, ಯಾರಿಗೂ ಹೋಗುದಿಲ್ಲ ನಾನು.
ಈಗ 4 ವರ್ಷ ಆಯ್ತು ಕೆಲ್ಸಕ್ಕೆ ಹೋಗುದಿಲ್ಲ. ಮುಂಚೆ ಕೆಲಸ, ಕೂಲಿ ಕೆಲಸ, ಕೂಲಿ ಕೆಲಸ, ಕೂಲಿ ಕೆಲಸ,
ಮನೆಯಲ್ಲೇ ಮನೆ ಕೂಲಿ ಕೆಲಸ ಮಾಡ್ತಿದ್ದೆ. ಈಗ ಯಾರಿಗೂ ಹೋಗೋಕ್ಕಾಗುದಿಲ್ಲ, ಮನೆಯಲ್ಲೇ ಕೆಲಸ ಅಡ್ಗೆ ಮಾಡ್ಕೊಂಡು ಇರೋದು, ಊಟ
ಅಡುಗೆ ಮಾಡೋದು, ಅನ್ನ ಮಾಡೋದು, ಸಾರು ಮಾಡೋದು, ಊಟ ಮಾಡೋದು ಅಷ್ಟೇ ಅಷ್ಟೇ.
ಊಟ ಮಾಡೋದಷ್ಟೇ ಈಗ.
ಈಗ ನಾನು ಇನ್ನೊಂದು ಕೇಳೋದು ಏನಂದ್ರೆ, ಈಗ ನಿಮ್ಮಲ್ಲಿ ಬಂದು ಈಗ ಮದ್ದು ತಗೊಂಡವರು ತುಂಬಾ ಖುಷಿ ಪಟ್ಟು ನಿಮ್ಮ ಹತ್ರ ಆ ರೀತಿ ಏನಾದ್ರೂ ವ್ಯಕ್ತಪಡಿಸಿದ, ಅಂದ್ರೆ ನಿಮ್ಮ ಹತ್ರ ಅದನ್ನು ತೋರಿಸಿಕೊಂಡಿದ್ದೇನಾದ್ರೂ ಇದೆಯಾ ನಮ್ಗೆ?
ಹ್ಮ್
ಅದ್ರ ಅಂದ್ರೆ ಎಷ್ಟೋ ಹಾಸ್ಪಿಟಲ್ಗೆ ಹೋಗಿ ಬಂದ್ಮೇಲೆ ಇಲ್ಲಿ
ಹೌದು, ಗುಣ ಆಯ್ತು. ಹಾ
ಹೌದೌದು, ತುಂಬಾ
ಬಂದ್ಮೇಲೆ ಆಯ್ತು.
ಗುಣ ಆಯ್ತು, ಗುಣ ಆಯ್ತು, ತುಂಬಾ ಗುಣ ಆಯ್ತು.
ಇವತ್ತೇ ಹೇಳಿದ್ದಾರೆ. ಇವತ್ತೇ 3 ಜನ ಬಂದಿದ್ದಾರೆ ಬೆಳಿಗ್ಗೆ ಫಸ್ಟಿಗೆ 7 ಗಂಟೆಗೆ.
ಹಾ
ಇವಳಿಗೆ ಸೀರೆ, ರೌಕಿಗೆ, ನನಗೊಂದು ಸ್ಯಾಲ್ ಇದೆಲ್ಲ ಕೊಟ್ಟಿದ್ದಾರೆ.
ಬೆಂಗಳೂರವ್ರು ಎಲ್ಲ ಕೊಟ್ಟು ಬೆಂಗಳೂರವ್ರು.
ಹಾ, ಬೆಂಗಳೂರು.
ಹಾ ಹಾ ಅವರು
ಅಂದ್ರೆ ಅವರು ಕಮ್ಮಿ
ಖುಷಿಯಾಗಿ.
ಖುಷಿ ಆಯ್ತು,
ಆಗಿ ಬಂದಿದ್ದು,
ಹೌದು
ಕಮ್ಮಿ ಆಯ್ತು.
ಗುಣಮುಖರಾಗಿ ಬಂದದ್ದು
ಹಾ ಗುಣಮುಖಿ ಆಗಿ ಅವರು ತಾಯಿಗೆ ಗುಣ ಆಯ್ತಂದ್ರ ಮತ್ತ ಅವ್ರ ಮಗಳು ಬಂದಿರು, ಮಗಳು.
ಹೌದೌದು. ಆಂಧ್ರ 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 ಅಂತ ಇರುದು ಬೆಂಗಳೂರು,
ಹಾ ಬೆಂಗಳೂರು ಬೆಂಗಳೂರು.
ಇರೋದು ಬ್ಯಾಂಗ್ಳೂರ್.
ಬೆಂಗಳೂರು, ಬೆಂಗಳೂರು.
ಹಾ ಅದು ಮತ್ತೊಬ್ರು ಫೋನ್ ಮಾಡ್ಯಾರ ಬೆಂಗಳೂರಿಂದ, ನಾಳೆ ಬರ್ತಿ ಅಂದ್ರ. ನಾವು ಇಲ್ಲ, ನಾಳೆ ಧರ್ಮಸ್ಥಳಕ್ಕೆ ಹೋಗ್ತೀವಿ ಬೈಕ್.
ನಾಳೆ ಧರ್ಮಸ್ಥಳ ಹೋಗ್ತಾಳೆ ಅವಳು.
ಹೌದಾ?
ಹೌದು, ನಾಡ್ದಾಯ್ತು, ನಾಡ್ದಿಂದ ಬನ್ನಿ, ನಾಡ್ದು ಬನ್ನಿ, ಇರ್ತಾ ಎನಿ ಟೈಮ್ ಇರ್ತಾಳೆ.
ಹಾ ಅದೇ ನಾಡ್ದು ಬನ್ನಿ ಅಂದಿರು. ಹಾ ಅದೇ. ಹಾ
ನಾಳೆ ಒಂದ್ಸ ಬೆಂಗಳೂರು ಇಲ್ಲಿ ಧರ್ಮಸ್ಥಳ ಹೋಗ್ಲೇ.
ಅದೇ ಅವ್ರು ಫೋನ್ ಮಾಡಿ ಹೇಳಿರು, ನಾಳೆಗೆ ಬರ್ತಿಲ್ಲಮ್ಮ, ನಾವು ನಾಡ್ದು ಬರ್ತೇವೆ ಇರ್ತೀರಿ ಅಂತ ಕೇಳಿದ್ರು. ಹೌದು ಇರ್ತೀವಿ.
ಈಗ ಏನ್ ಗೊತ್ತಮ್ಮ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ನಿಮ್ದು ವೈರಲ್ ಆಗಿದೆ.
ಹ್ಞೂ
ಒಂದಷ್ಟು ಜನ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಕೊಡಿ ಅಂತೆಲ್ಲ ಮೆಸೇಜ್ ಹಾಕ್ತಿದ್ದಾರೆ.
ಕೊಡಿ ಅಂದೆಲ್ಲ ಹೇಳ್ತಾರೆ. ಹೌದು
ಹೌದು ಹೌದು ಅಂತೆ.
ಬಟ್ ನಿಮ್ಗೆ ಅದರಿಂದ ಏನಾದ್ರೂ ಉಪದ್ರ ಕಿರಿಕಿರಿ ಏನಾದ್ರೂ ಆಗಿದೆ?
ಹೌದು ಹೌದು.
ಇಲ್ಲ,
ಅಂದ್ರೆ ನಂಬ್ರ ಅಂದ್ರೆ ಅವ್ರ ಫೋನ್ ನಂಬ್ರ ನಾವು ಕೊಟ್ಟಿತ್ತು, ಅವ್ರು ಹಾಕ್ಲಿಲ್ಲ
ಹಾಕಿಲ್ಲ.
ಅವ್ರು ಬೇಕಂತ ಹಾಕ್ಲಿಲ್ಲ.
ಫೋನ್ ನಂಬ್ರ. ಅಂದ್ರೆ ಕಿರಿಕಿರಿ, ಅಂದ್ರೆ ಕಿರಿಕಿರಿ ಮಾಡ್ತಾರಂದು ಅವ್ರು ಹಾಕಿಲ್ಲ. ಆ ಬಂದವರೆಲ್ಲ ನಮ್ ಕೈಲಿ ಫೋನ್ ನಂಬ್ರ ತಕೊಂಡ್ ಹೋತ್ರು. ಹಾ ತಕೊಂಡ್ ಹೋತ್ರು. ಹಾ
ಅದು ನಮ್ ಕಿರಿಮಗ ಕಳಿಸಿದ್ದಂತೆ ಅವರಿಗೆ, ಕೊಡಿ, ಹಾಕ್ಲಿಲ್ಲ ಮಾತ್ರ.
ಹಾ ಅವ್ರಿಗೆ ಕಳ್ಸ್ರೆ ಅವ್ರು ಹಾಕಿಲ್ಲ. ಅವ್ರು ಹಾಕಿಲ್ಲ ಅಂದ್ರೆ ನಂಗೆ ಕಿರಿಕಿರಿ ಮಾಡ್ತಾರೆ ಅವ್ರು, ಒಂದು ಹಾಕಿಲ್ಲ ಅವ್ರು.
ಹೌದು
ಹಾ ಅದೇ
ಕೆಲವರು ಅದೇ ಬೇರೆ ವಿಷಯನ ಏನೋ
ಹೌದೌದು.
ಅಂದ್ರೆ ಬೇರೆ ವಿಷಯನೆಲ್ಲ ಫೋನ್ ಮಾಡ್ಕೊಂಡ ಕೇಂದ್ರ.
ಮಾತಾಡ್ತಾರೆ.
24 ಗಂಟೆ ಟೈಮ್ ಅದೇ ಫೋನೇ ಬರ್ತಾ ಇದ್ರೆ.
ಕರ್ಕೆರೆ ಆಗ್ತದಂತ.
ನಮ್ಗೆ ತೊಂದ್ರೆ ಆತಲ್ಲ ಅಂದೇಳಿ ಹೇಳಿ.
ನಾನು ಇನ್ನೊಂದು ಕೇಳುದು, ಈ ಮದ್ದಿಂದ ಬೇರೆ ಏನಾದ್ರು ಸೈಡ್ ಎಫೆಕ್ಟ್ ಇದೆಯಾ ಮನುಷ್ಯನಿಗೆ?
ಇಲ್ಲ ಇಲ್ಲ ಇಲ್ಲ, ಗಿಡ ಮೂಲಿಕೆ ಅದ, ಏನು ತೊಂದ್ರೆ ಆಗ್ತಿಲ್ಲ.
ಗಿಡ ಮೇಲೆ
ಹಾ, ಯಾರಿಗೂ ಏನು ತೊಂದರೆ ಆಗಿಲ್ಲ.
ಏನು ಇಷ್ಟೊತ್ತಿನೊಳಗೆ ಏನೂ ಆಗ್ಲಿಲ್ಲ, ತೊಂದರೆ ಆಗ್ಲಿಲ್ಲ.
ಅಂದು ಗುಣ ಆಯ್ತಂದು ಒಂದು ಹೇಳಿರ್ ಬಿಟ್ರೆ ಏನ.
ಹೇಳಿದ್ದಾರೆ ಹೊರತು ಬಂದವರೆಲ್ಲ ಹೇಳಿದ್ದಾರೆ, ರಿಟರ್ನ್ ಫೋನ್ ಮಾಡಿದ್ದಾರೆ.
ಹಾ,
ಹೌದೌದು.
ದೇವ್ರಲಕ್ಕಿಂದ ಇಷ್ಟಿಂದವ್ರಿಗೆ ಏನು ತೊಂದರೆ ಇಲ್ಲ. ಇದು ಗಿಡ ಮೂಲಿಕೆ ಸೊಪ್ಪಿನ ರಸ ಹಾಕೋದು ನಾನು.
ನಿಮ್ಮ ಈಗ ಮಕ್ಕಳು ಯಾರಾದ್ರೂ ಇದನ್ನು ಕಲೀತಾ ಇದ್ದಾರಾ?
ಕಲುಕಂದ್ರೆ ಅವ್ರು ಬಂದ್ರೆ ಕಲೀಲಕ್ಕ, ಅವ್ರು ನನ್ನ ಬೆನ್ನರ್ ಬಂದ್ರೆ ಕಲೀಲಕ್ಕ. ಹಾ ಹಾ, ಕಲೀಲಕ್ಕ
ಈಗ ಅಕಸ್ಮಾತ್ ಈಗ ಅವ್ರು ಕಲಿಯದಿದ್ರೆ ನಿಮ್ಮಲ್ಲಿಗೆ ಸ್ಟಾಪ್ ಆಯ್ತು.
ಆಯ್ತು ಅದು ಹೌದು. ಹಾ, ಅಂದ್ರೆ ನನ್ಗೆ ಗಂಡು ಮಕ್ಳಿಗೆಲ್ಲ ಅದು ಆತಿಲ್ಲ, ಅನುಕೂಲ ಆತಿಲ್ಲ, ಕೆಲ್ಸಕ್ಕೆ ಹೋಗೋರಲ್ಲ.
ಹೌದಾ, ಹಾಗಾಗ್ತದೆ. ಕೆಲಸ ಇದೆಯಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ಲ.
7 ಗಂಟೆ ಬರ್ತಾರೆ, 8 ಗಂಟೆ ಬರ್ತಾರೆ, 10 ಗಂಟೆ ಬರ್ತಾರೆ, 11 ಗಂಟೆ ಬರ್ತಾರೆ.
ಕೆಲವು 12 ಗಂಟೆ ಬರ್ತದೆ, 12 ಗಂಟೆ ಹಾಕುದಿಲ್ಲ, ಹಾಕಬಾರ್ದು.
12 ಗಂಟೆಗೂ ಹಾಕುದಿಲ್ಲ ನಾನು, ಹಾಕ್ಬಾರ್ದು.
ಸರ್ತ್ ಈ ಸೂರ್ಯ ಸರ್ತ್ ಬರುವ ಹಾಕಬಾರ್ದು.
ಅಂದ್ರೆ 12 ಅಂದ್ರೆ ನಾನು 1 ಗಂಟೆ ಹಾಗೆ ಹಾಕ್ತಿ. ಹಾ, 3 ಗಂಟೆ ನಂತರ 1 ಗಂಟೆ ಅಲ್ಲ, 12 ಗಂಟೆ ಬಂದವ್ರನ್ನ ಹಾಗೆ ಅಷ್ಟು ಗಾಡಿ ಕೂರ್ಸ್ಕೊಂಡ್ 1 ಗಂಟೆ.
3 ಗಂಟೆ ನಂತರ. ಹೌದು, ಇವತ್ತು ಇಬ್ರಿಗೆ ಹಾಕಿದ್ದೀವಿ, 12 ಗಂಟೆಗೆ ಇಬ್ರಿಗೆ ಹಾಕಿದ್ದೀವಿ.
ಹಾ, ಹೌದು, ಎಂತ ಮಾಡುದು.
ಏನ್ ಮಾಡ್ಲಿಕ್ಕಾಗತ್ತೆ, ದೂರಿಂದ ಬಂದಾರೆ ಅವರು.
ಹಾ,
ಬಟ್ ಅವರಿಗೆ ಆ ಮಧ್ಯಾಹ್ನದ ಹೊತ್ತು ಹಾಕಿದ್ರೆ ಈ ಹುಳಗಳು ಬರುತ್ತ ಹೊರಗಡೆ,
ಏನು
ಬರುತ್ತೆ ಬರುತ್ತೆ ಬರುತ್ತೆ, ಗ್ಯಾರಂಟಿ.
ಇದ್ರೆ ಬರುತ್ತೆ, ಇಲ್ದಿರ ಅಂದ್ರೆ ಹಾ,
ಹಲ್ಲು ನೋವಿದ್ರೆ ಗ್ಯಾರಂಟಿ. ಇಬ್ರಿಗೂ ಬಂದಿದೆ ಇವತ್ತು, ಅವ್ರಿಗೆ ಬಹಳ ಖುಷಿ ಆಯ್ತು.
ಒಬ್ರು ಬರ್ಲಿಲ್ಲ, ಇಬ್ರು ಬಂದಿದೆ. ಹಾ, ಕಮ್ಮಿ ಆಯ್ತು, ಕಮ್ಮಿ
ಆ ನೋವು ಅವರಿಗೆ ಮತ್ತೆ ಕಮ್ಮಿ ಆಗುತ್ತೆ.
ಕಮ್ಮಿ ಕಮ್ಮಿ ಆಗತ್ತೆ.
ಆಯ್ತು, ಕಮ್ಮಿ ಆಯ್ತು. ಹಾ, ಅದೇ ಹೆಚ್ಚಿನವರು ಅಂದ್ರೆ ಲಕ್ಷ ಗಟ್ಟಲೆ ಜನ ಬಂದಿದ್ದಾರೆ, ಅವ್ರಿಗೆ ಗುಣ ಆಗಿದೆ ಅಂತ ಫೋನು ಮಾಡಿದ್ದಾರೆ. ಹಾ, ಎಲ್ಲ ಮಾಡಿದ್ದಾರೆ. ಹಾ, ಅದೇ ನಾನು ಬೇಡುದಷ್ಟೇ, ಅವ್ರಿಗೆ ಗುಣ ಆದ್ರೆ ಸಾಕು, ಏನು ಎಫೆಕ್ಟ್ ಆಗಿದೆ ಸಾಕಂತ ಬೇಡು ನಾನು. ಏನು ಆಗುದಿಲ್ಲ, ಇದು ಸೊಪ್ಪಿನ ರಸ ಅಲ್ಲ.
ಹೌದು.
ಹಾ,
ಈಗ ನೀವು ಈ ಸೊಪ್ಪಿನ ರಸವನ್ನು ನೀವೇ ಗಿಡ ನೆಟ್ಟು ಇಲ್ಲಿ ಸಾಕ್ತಿದ್ದೀರಾ?
ಅಲ್ಲ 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 ಅಲ್ಲ, ಅದು
ಅಲ್ಲ,
ಇಲ್ಲ ಇಲ್ಲ ಇಲ್ಲೇ
ಅದೇ ಬೆಳ್ಕೊಂಡು ಬರ್ತದೆ, ಅದನ್ನ ನಾವು ಹುಡುಕಿ ತಪ್ಪದು. ಹಾ, ತರುದು.
ಈಗ ನೀವೀಗ ಹೋಗಿ ಕಾಡಲ್ಲಿ ಹೋಗಿ ತಗೊಂಡ್ ಬರ್ತೀರಾ?
ಹಾ ಹಾ ಹಾ, ಇಲ್ಲೆಲ್ಲ ಇರತ್ತೆ,
ಕಾಡ ಇಲ್ಲೇ ಇಲ್ಲೇ ಸಿಗ್ತದೆ, ಇಲ್ಲೇ ಸಿಗ್ತದೆ, ಇಲ್ಲೇ.
ಇಲ್ಲೇ ಲೋಕಲ್ ನಮ್ಮ
ಇಲ್ಲೆಲ್ಲ. ಹಾ,
ಹೌದು,
ಪರಿಸರದಲ್ಲೇ ಇರುತ್ತೆ
ಇರತ್ತೆ ಅದು.
ಇದೆ ಇದೆ ಇದೆ.
ಹಾ, ಇರತ್ತೆ.
ಹೌದೌದು.
ಅಲ್ಲ? ಶಾಲೆಗೆ ಹೋಗಿದ್ದೀರಾ?
ಶಾಲೆಗೆ ಹೋಗಿಲ್ಲ, ಇಲ್ಲ ನಾನು ಹೋಗ್ಲೇ ಇಲ್ಲ.
ಶಾಲೆ ಹೋಗ್ಲಿ ಇಲ್ಲೇ ಹುಡು. ನಾನು 3ನೇ ಕ್ಲಾಸ್.
ಅಂದ್ರೆ ಧರ್ಮಸ್ಥಳ ಸಂಘದಾಗೆ ಒಂದು ಸಂಘಕ್ಕೆ ಸೇರ್ತಾ ಒಂದು ಹೊಸರು ಒಂದು ಬರೋಕೆ ಒಂದು ಕಲ್ತಿ ಅಷ್ಟೇ.
ಕೊಲ್ಲು
ಆಂದೋಲನದಲ್ಲಿ, ಅಕ್ಷರ
ಹಾ,
ಕೊಲ್ಲು
ಆಂದೋಲನದಲ್ಲಿ.
ಆ ಅಕ್ಷರ ಒಂದು ಕಲ್ತೆ, ಆ ಎರಡೇ ಅಕ್ಷರ ಕಲ್ತದ್ದು.
ಎರಡೇ ಅಕ್ಷರ ಕೊಲ್ಲು. ಪೂಜಾತಿ ಬರುವುದಿಲ್ಲ, ಪೂಜಾತಿ ಬರುವುದಿಲ್ಲ ಬರುವುದಿಲ್ಲ.
ಶಾಲೆಗೆ ಬರ್ತಿಲ್ಲ, ಎರಡೇ ಅಕ್ಷರ ಬರುದು. ಹಾ,
ಸರ್ ನೀವು?
ನಾನು 3ನೇ ಕ್ಲಾಸ್. ಕೆ ಶಂಕರ ಇಂಗ್ಲೀಷಲ್ಲೂ ಬರುತ್ತೆ, ಕನ್ನಡದಲ್ಲೂ ಬರಿತೀನಿ. ಕೆ ಶಂಕರ, ಶಂಕರ ಪೂಜಾರಿ. ಪೂಜಾರಿ ಬರುವುದೇ ಇಲ್ಲ ಯಾವಕ್ಕೂ.
ನೀವು ಮದ್ವೆಗೆ ಮುಂಚೆ ಇದೇ ಊರಿನವರು? ಇಲ್ಲಿ
ಅಲ್ಲ ಅಲ್ಲ ಅಲ್ಲ.
ಅಲ್ಲ ಅಲ್ಲ, ಹೆಚ್ಚು ಕಮ್ಮಿ ಒಂದು 4 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ.
ಮದುವೆ ಆದ್ಮೇಲೆ ಇಲ್ಲಿ ಸೆಟ್ಲ್ ಆಗಿದ್ದೀರಾ.
ಹಾ, ಇಲ್ಲಿ ಸೆಟ್ಲ್ ಆಗಿ.
ಹೌದೌದು, ಇಲ್ಲೇ.
ಈಗ ಜೀವನಕ್ಕೆ ನೀವು ಬೇರೆ ಏನಾದ್ರು ಕೆಲಸ ಮಾಡ್ತಿದ್ದೀರಾ?
ಈಗ ಅಂದ್ರೆ ಅವರು ಒಂದು 4-5 ಹೋಟ್ಲ್ ಕೆಲಸ ಎಲ್ಲ ಹೋಟ್ಲಲ್ಲಿ ಇದ್ದೀರು.
ಈಗ 4 ವರ್ಷ ಆಯ್ತು ಕೈದು ಮಾಡಿದ್ದೀನಿ. ಹೋಟೆಲ್ ಡಿಪಾರ್ಟ್ಮೆಂಟಲ್ಲಿ ಇದ್ದೇನೆ, ಕುಕ್ಕರ್ ಆಗಿದ್ದೆ. ಹೌದು.
ನಾವು ಬಯಲು ಕೆಲಸ ಮಾಡ್ತಿದ್ದಿತ್ತು, ಈಗ ನಾನು ಹೋಗುದಿಲ್ಲ.
ಇವರು ಬೈಲ್ ಕೆಲಸ, ಮೆಣಸು ಇದೆ, ಇದು ಗೆದ್ದೆ ಗೆದ್ದೆ ಕೆಲಸ ಎಲ್ಲ.
ಗೆದ್ದೆ ಕೊಯ್ಲು, ಗೆದ್ದೆ ಕೊಯ್ಲು, ಗೆದ್ದೆ ಕೆಲಸ ಎಲ್ಲ ಮಾಡ್ತಿದ್ವಿ.
ಈಗಿನ ಈ ಜನರೇಷನ್ ಅಲ್ಲಿ ಕಾಡು ಸಿಗಲ್ಲ. ಈಗ ಈ ನಿಮ್ಮ ಆಯುರ್ವೇದಿಕ್ ಇದು ಮದ್ದಿನ ಸೊಪ್ಪುಗಳು ಸಂತತಿ ಕಮ್ಮಿ ಆಗ್ತಾ ಇದೆ.
ಹೌದು ಹೌದು.
ಈಗಿನ ಜನರೇಷನ್ ಅಲ್ಲಿ ಹಾಸ್ಪಿಟಲ್ ಅದಕ್ಕೇನೆ ಹೋಗ್ತಿದ್ದಾರೆ.
ಹೌದು.
ಇಂಥ ಮೆಡಿಸಿನ್ ಹಾಸ್ಪಿಟಲ್ ಅಲ್ಲಿ ಸಿಗಲ್ಲ.
ಸಿಕ್ಕಲ್ಲ.
ಮುಂದಿನ ಪೀಳಿಗೆಗೆ ನೀವು ನಮ್ಮ ಚಾನಲ್ ಅಲ್ಲಿ ಈಗ ಇಂದಿನ ಮಕ್ಕಳಿಗಾಗ್ಲಿ ಕಾಡು ಸಂತತಿ ಕಮ್ಮಿ ಆಗ್ತಿದೆ, ಈ ಸೊಪ್ಪು ನಿಮ್ಮ ತಗೊಳ್ಳುವಂತ ಬೇರುಗಳೆಲ್ಲ ಕಮ್ಮಿ ಆಗ್ತಿದೆ, ಇದಕ್ಕೆ ಉಳಿಸ್ಬೇಕಿದ್ರೆ ಏನ್ ಮಾಡ್ಬೇಕು? ನಿಮ್ಮ ಮನಸ್ಸಲ್ಲಿದ್ರೆ ಏನ್ ಹೇಳ್ತೀರಾ?
ಅಂದ್ರೆ ನಮ್ಮ ಮಕ್ಕಳಂದ್ರೆ ಇದನ್ನ ಕಲ್ಸ್ಬೇಕಂದ ಇತ್ತ, ಪಬ್ಲಿಕ್ ಆಯ್ತಲ್ಲ,
ಯಾರಿಗಾದ್ರೂ ಕಲ್ಸ್ಬೇಕಂದ್ರೆ ಇಷ್ಟೊಂದು ಪಬ್ಲಿಕ್ ಆಯ್ತಲ್ಲ, ಯಾರಿಗಾದ್ರೂ ಕಲ್ಸ್ಲೇಬೇಕಾಗತ್ತೆ ಈಗ.
ಕಲ್ಸ್ಬೇಕಂದ್ರೆ ಗಂಡ್ ಮಕ್ಕಳಿಗೆ ಕಷ್ಟ ಆಗತ್ತ.
ಯಾರಂತ ಸೆಲೆಕ್ಟ್ ಮಾಡಿಲ್ಲ.
ಹೆಣ್ ಮಗಳು ಇಬ್ಬರು ಬೆಂಗಳೂರಲ್ಲಿ, ಅವ್ರು ಇಲ್ಲಿ ಬಂದಿರುವುದಿಲ್ಲ, ಕಳ್ಸಿ ಕೊಡುದಿಲ್ಲ, ಒಬ್ಳೇ ಇಪ್ಪದು ನಂಗೆ ವರ್ಷದ ಒಂದ್ಸಲ.
ಬೆಂಗಳೂರಲ್ಲಿ ಒಳಗ ಗಂಡ ಕಳಿಸಿ ಕೊಡುವುದಿಲ್ಲ. ಎಲ್ಲ ವರ್ಷದಲ್ಲಿ ಒಂದ್ಸಲ ಏಪ್ರಿಲ್ 8 ದಿವಸ.
ಅದು ಸೊಸೆ ಕಡೆಲ್ಲ ಅಂದ್ರೆ ಅವ್ರವ್ರ ಮನೆಯಲ್ಲಿ ಇದ್ದಾರೆ.
ಈಗ ನಿಮ್ಗೆ ಈ ಸೊಪ್ಪುಗಳೆಲ್ಲ ಈಸಿಯಾಗಿ ಸಿಗ್ತಾ ಉಂಟಾ? ಅಲ್ಲ, ಮೊದ್ಲಿಗಿಂತ ಈಸಿಯಾಗಿ ಈಗ ಸಿಗ್ತಾ ಉಂಟಾ?
ಅಂದ್ರೆ ಈಗ ಈಗಂದ್ರೆ ಆಕೇರಿ ಸ್ವಲ್ಪ ಕಷ್ಟ ಆಗತ್ತ.
ಕಷ್ಟ ಆಗತ್ತೆ.
ಈಗ ನೀವು ಈ ಮದ್ದು ಕೊಟ್ಟು ಜೀವನ ಮಾಡ್ತಿದ್ದೀರಿ, ನಿಮ್ಮ ಜೀವನ ಸುಖಕರವಾಗಿ ಹೋಗ್ತಾ ಉಂಟಾ?
ಹೌದು. ಅಡ್ಡಿಲ್ಲ.
ಇಲ್ಲ ಬಿಡಿ,
ಅಡ್ಡಿಲ್ಲ.
ಕೊಟ್ರು ಬೇಕು ಕೊಡ್ಲಾದ್ರು ಬೇಕು, ನಾವು ಹಾಗೆ ಮಾಡಿ.
ಈಗ ನಾವು ಅದು ಇದ್ರಿಗೆ ಜೀವನ ಅಂದೇಳಿ ನಂಗೇನಿಲ್ಲ, ದೇವ್ರ ಲೆಕ್ಕಿದ ಮಕ್ಕಳೆಲ್ಲ ಕೊಡ್ತಾರೆ.
ಹೌದೌದು
ಅದೇ
ಹೌದೌದು, ಇದರಿಂದ ಜೀವನ ಅಂತೇನಿಲ್ಲ, ಒಟ್ಟು
ಅಂದೇನಿಲ್ಲ. ಅಂದ್ರೆ ಒಂದ್ ಕಲ್ತೀನಲ್ದ ಒಂದ್ ಹಾಕಿ ಬಿಡುದು ಅವ್ರಿಗೆ ಅಷ್ಟೇ.
ಹಾಕಿ ಬಿಡುದು ಅಷ್ಟೇ. ಹ್ಮ್.
ನಿಮ್ಮ ಇಷ್ಟೊತ್ತು ಟೈಮು ನಮ್ಗೆ ಕೊಟ್ಟಿದ್ದೀರಿ, ತುಂಬಾ ಖುಷಿ ಆಯ್ತು ನಿಮ್ಗೆ, ಧನ್ಯವಾದಗಳು.
ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಔಷಧಿ ನೀಡಿದ ಅಷ್ಟೂ ಜನರು ಗುಣಮುಖರಾಗಿದ್ದಾರೆ. ಎಷ್ಟೋ ನೂರಾರು ಜನರಿಗೆ ಉಚಿತ ಚಿಕಿತ್ಸೆ ನೀಡಿದ್ದಾರೆ. ಕಳೆದ 3 ತಲೆಮಾರುಗಳಿಂದ ಇವರು ಈ ಗಿಡಮೂಲಿಕೆ ಚಿಕಿತ್ಸೆ ಮಾಡುತ್ತಿದ್ದಾರೆ. ಸಾವಿರಾರು ಫಲಾನುಭವಿಗಳು ಯಾರಿಂದಲೂ ಫೀಸ್ ಪಡೆಯುವುದಿಲ್ಲ. ಖುಷಿಯಿಂದ ಕೊಟ್ಟಷ್ಟನ್ನು ಮಾತ್ರ ಸ್ವೀಕರಿಸುತ್ತಾರೆ. 10 ಪೈಸೆ ನೀಡದಿದ್ದರೂ ಇವರ ಸೇವೆಯ ಶೈಲಿ ಬದಲಾಗುವುದಿಲ್ಲ. ಕೇವಲ ಹುಳುಕು ಹಲ್ಲಿನ ಚಿಕಿತ್ಸೆ ಮಾತ್ರ ಇಲ್ಲಿ ಮಾಡಲಾಗುತ್ತದೆ. ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಇಲ್ಲ. ಬೇಲಿಯ ಮೇಲೆ ಬೆಳೆದ ಗಿಡದ ಎಲೆಗಳನ್ನು ಅರೆದು ಅದರ ರಸವನ್ನು ಕಿವಿಗೆ ಬಿಟ್ಟರೆ ಸಾಕು. 5 ನಿಮಿಷದಲ್ಲಿ ಹಲ್ಲುಗಳನ್ನು ಕೊರೆಯುವ ಹುಳುಗಳೆಲ್ಲ ಕಿವಿಯಿಂದ ಹೊರಬಂದು ಸಾಯುತ್ತವೆ. ಹಲ್ಲು ನೋವು ಮತ್ತು ಬಾಯಿ ಊತ ತಕ್ಷಣ ಕಡಿಮೆ ಆಗುತ್ತದೆ. ಹಲವರಿಗೆ ಜೀವನ ಪರ್ಯಂತ ಹುಳುಕಲ್ಲು ಬಾಧಿಸುವುದೇ ಇಲ್ಲ. ನಾಟಿ ವೈದ್ಯ ಪದ್ಧತಿಯಲ್ಲೂ ಹಲ್ಲು ಹುಳುಕಿಗೆ ಮದ್ದು ಕೊಟ್ಟು ಚಿಕಿತ್ಸೆ ನೀಡಿದಂತಹ ದಂಪತಿಯ ಕಥೆಯನ್ನ ನೋಡ್ಕೊ ಬಂದ್ವಿ. ಇದೇ ಈ ಹೊತ್ತಿನ ವಿಶೇಷ. ಸತ್ಯ, ಸ್ಪಷ್ಟ, ನೇರ ಸುದ್ದಿಗಾಗಿ ನೋಡ್ತಾ ಇರಿ U+ TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ಮಾರ್ಕ್ ರೋಹನ್ ಸಿಟಿ.
ವಾಣಿಜ್ಯ ಸ್ಥಳಗಳ ಮೇಲಿನ ಹೂಡಿಕೆಯ ಮೇಲೆ 7.5% ನಷ್ಟು ಗ್ಯಾರಂಟಿಡ್ ರಿಟರ್ನ್. ತಡ ಯಾಕೆ? ಈಗಲೇ ಇನ್ವೆಸ್ಟ್ ಮಾಡಿ.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.